ಮೂಡಾಯಿ ಬಾನೋಡು ಸೂರ್ಯನ ರಂಗ ಡೆನ್ನ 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 ಡೆನ್ನ, ಪೆತ್ತಕೈ ಕಂಜಿ ಪಕ್ಕಿದ ಸ್ವರ ಡೆನ್ನ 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 ಡೆನ್ನ, ಮೆಲ್ಲನೆ ಬೀಜುನ ಗಾಳಿದ ರಾಗ ಡೆನ್ನ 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 ಡೆನ್ನ, ಸುದೆತ ಬರಿಟ್ ಗಾಳ ಪಾಠಗ ಡೆನ್ನ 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 ಡೆನ್ನ. ಪಚ್ಚೆ ಪಚ್ಚೆದ ತುತ್ತೈ ತೊಡು ಏತೈ ಸಿರ ತೋಜುವಲ್, ಪಚ್ಚೆ ಪಚ್ಚೆದ ಮೆತ್ತಡನೆ ಪಚ್ಚೆ ದೀವೊಂದು ಬರುವಲ್. ಉಲೈಲೆತ್ತದ ಮಟ್ಟೆಲ ದಿಂಜಗ ನಮ್ಮ ತುಳುವಪ್ಪೆಗ್. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ, ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ, ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ಕಡಲ್ದ ಬರಿಟ್ ಬಲೆ ಪಡ್ನಗ ಡೆನ್ನ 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 ಡೆನ್ನ, ಕೆಸರ್ದ ಕಂಡೋಡು ನೇಜಿ ನಡ್ನಗ ಡೆನ್ನ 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 ಡೆನ್ನ, ಕೋರಿದ ಕಟ್ಟೋಡು ಕೋರಿಲಾಗಿನಗ ಡೆನ್ನ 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 ಡೆನ್ನ, ಕಮಲದ ಕರೆಟು ಎರು ಬುಡ್ನಗ ಡೆನ್ನ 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 ಡೆನ್ನ. ಆಟದ ಮೈದಾನೋಡು ಚಂಡೆ ಶಬ್ದಲಕ್ಕೇನೊಂದುಂಡು, ಯಕ್ಷಗಾನದ ತುವರೆನೆ ಜನ ಜಾತ್ರೆನೆ ಸೇರೊಂದುಂಡು. ಅಚ್ಚಿ ಪಂಪಿನ ಕಥೆಕೇನೊಂದು ಸಂತಾನಿ ಪೆಲ್ತರಿ ಪಿಂಪಿನ ನೆಂಪು. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ, ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ನಮ್ಮ ತುಳುವಪ್ಪೆ ಬರ್ಪಿನ ಪೊರ್ಲುನು ತೂಲೆ ಡೆನ್ನ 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 ಡೆನ್ನ, ಏತೊಂಜಿ ಪೊರ್ಲು ಎ ನಮನ ಭಾಷೆ ಡೆನ್ನ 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 ಡೆನ್ನ. ನಾಗಭೈರ ದೇವೆರೆನ ಕಾರ್ಣಿಕದ ಮಣ್ಣುಗೆ, ಹಿರಿಯ ಕುಲು ನಂಬುದಿನ ಸಾರ ಮಾಣಿ ಸತ್ಯಲುಗೆ, ತುಳು ಭಾಷೆನು ಕೊರಿಪುಗ ತುಳುವ ಸೀಮೆ ಸುಗಿಪುಗ, ಕಡಲ ರಾಜ್ಯದಂಚಿಗ ತುಳು ಭಾಷೆನ ಪಸರಗ. ಪರಶುರಾಮ ದೇವರು ಉಂಡು ಮಲ್ತಿನ ತುಳುನಾಡು ಮುಲು ಜನ್ಮ ಪಡೆದಿನ ನಮ್ಮ ಭಾಗ್ಯದ ಬೂಡು. ಎತ್ತು ಪಂಡಲ ಮುಗಿಯಂದಿನ.
ಈರೇನ ಪರ್ಲನು ಪುಗರ್ಯರಪ್ಪೆ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನು ತೂಲೆ ಡೆನ್ನ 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 ಏತೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ. ತುಳುವಪ್ಪೆ ಬತ್ತಿನ ಪೊರ್ಲುನು ತೂಲೆ ಡೆನ್ನ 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 ಏತೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ.
ಡೆನ್ನ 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 ನಾಯೇ. ಡೆನ್ನ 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 ನಾಯೇ. ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕುಡಿಯಡಿಟ್ಟು.
ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟು.
ಸಿಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಓಕೊನುಡು ಮಾಯುಡೆ ಸಿರಿ.
ಸಿಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಓಕೊನುಂಡು ಮಾಯೊಡೆ ಸಿರಿ.
ಡೆನ್ನ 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 ನಾಯೇ. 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 ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ಕೋಲ ಕಂಬುಲ ನಾಗ ತಂಬಿಲ ಅಂಕಾಯನದ ಬೂಡು.
ತಾರೆ ಬಾರೆ ಫಲದಿಂಜಿ ಉರ್ಕರುನ ಮದಿಮಾಲು ಸುರ್ಪುದ ನಾಡು.
ತಾರೆ ಬಾರೆ ಫಲದಿಂಜಿ ಮುರ್ಕರುನ ಮದಿಮಾಲು ಸುರ್ಪೊದ ನಾಡು.
ಡೆನ್ನ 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 ನಾಯೇ. ಡೆನ್ನ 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 ನಾಡೆನ್ನ ಡೆನ್ನ ನಡೆನ್ನ ನಡೆನ್ನ ನಾಯೇ ಡೆನ್ನ ನಡೆನ್ನ ನಾಡೆನ್ನ ನಾಡೆನ್ನ ಡೆನ್ನ ನಡೆನ್ನ ನಡೆನ್ನ ನಾಯೇ ಡೆನ್ನ ನಡೆನ್ನ ನಾಡೆನ್ನ ನಾಡೆನ್ನ ಡೆನ್ನ ನಡೆನ್ನ ನಡೆನ್ನ ನಾಯೇ. ಡೆನ್ನ ನಡೆನ್ನ ನಾಡೆನ್ನ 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 ನಡೆನ್ನ ನಡೆನ್ನ ನಾಯೇ.
ಡೆನ್ನ ನಡೆನ್ನ ಡೆನ್ನ ನಾಡೆನ್ನ ಡೆನ್ನ ನಡೆನ್ನ ನಡೆನ್ನ ನಾಯೇ.
ಡೆನ್ನ ನಡೆನ್ನ ನಾಡೆನ್ನ ನಾಡೆನ್ನ ಡೆನ್ನ ನಡೆನ್ನ ನಡೆನ್ನ ನಾಯೇ.
ಡೆನ್ನ ನಡೆನ್ನ ಡೆನ್ನ ನಾಡೆನ್ನ ಡೆನ್ನ ನಡೆ.
ಆಗ ಊಟ ಕೊಡ್ತಾರೆ, ವೆರಿ ಗುಡ್. ನೀವು ನೆನಪಿಟ್ಟುಕೊಂಡಿದ್ದೀರಿ. ಯಾಕೆ ಅಂತ ಹೇಳಿದ್ರೆ ಕಳೆದ ವರ್ಷವೂ ಅವರಿಗೆ ನಮಗೆ ಊಟ ಕೊಟ್ಟಿದ್ದಾರೆ, ಈ ವರ್ಷವೂ ಕೊಡ್ತಾ ಇದ್ದಾರೆ, ಅದರ ಹಿಂದಿನ ವರ್ಷವೂ ಕೊಟ್ಟಿದ್ದಾರೆ. ಹಿಂದೆ ಅವರು ಕೊಟ್ಟು ಊಟ ಅತ್ಯುತ್ತಮವಾದಂತಹ ಭೋಜನವನ್ನು ನಮಗೆ ನೀಡಿರುವುದನ್ನು ನಾವು ಮರೆಯಬಾರದು. ನೀವು ಅದನ್ನು ನೆನಪಿಟ್ಟುಕೊಂಡದಕ್ಕೆ ನಿಮಗೆ ಧನ್ಯವಾದ. ನಮಗೆ ಈ ಊಟದ ವ್ಯವಸ್ಥೆಯನ್ನು ಮಾಡಿದ ವಿದ್ಯಾರ್ಥಿಗಳು ಯಾರು ಅಂತ, ಹಳೆ ವಿದ್ಯಾರ್ಥಿ, ಹಿರಿಯ ವಿದ್ಯಾರ್ಥಿಗಳು ಅಂತ ಹೇಳ್ತೇವೆ ನಾವು. ಯಾರು ಗೊತ್ತಿದೆಯಾ ನಿಮಗೆ? ಯಾವ ಬ್ಯಾಚಿನವರು ಅವರು? 2007-8ನೇ ಇಸವಿಯಲ್ಲಿ 8ನೇ ಕ್ಲಾಸಿಗೆ ಸೇರಿ 2009-10ನೇ ಇಸವಿಯಲ್ಲಿ SSLC ಆಗಿ ಹೋದಂತಹ ವಿದ್ಯೆಯ ಪರವಾಗಿ ಆ ಎಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಯಾಕೆ ಈ ಧನ್ಯವಾದ ಅಂತ ಹೇಳಿದ್ರೆ, ಬರೇ ಒಂದು ಊಟ ಕೊಟ್ಟದ್ದಕ್ಕಾಗಿ ಮಾಡಿಕೊಡುವಂತಹ ಧನ್ಯವಾದ ಅಲ್ಲ ಇದು. ಆ ಮಕ್ಕಳು ಈ ಶಾಲೆಯಲ್ಲಿರುವಾಗ ಈಗ ನಿಮ್ಗೆ ನಾವು ಯಾವ ರೀತಿಯಾಗಿ ಚಟುವಟಿಕೆಗಳನ್ನು ಮಾಡ್ತೇವ ಅದೇ ರೀತಿಯಾಗಿ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ. ಈಗ ರೀತಿಯಾಗಿ ನಾವು ಕಲಿಯದೇ ಇದ್ರೆ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡ್ತೇವ, ಬೇಕಾದಲ್ಲಿ ಬಗ್ಗಿಸುವುದು, ಹಿಗ್ಗಿಸುವುದು, ಏನೆಲ್ಲ ಮಾಡ್ತೇವ ನಿಮ್ಮನ್ನು ಅಲ್ಲ, ಇದಕ್ಕಿಂತ ಹೆಚ್ಚಿನ ಮಟ್ಟಿನ ಪನಿಷ್ಮೆಂಟ್ ಅನ್ನು ಕೊಡ್ತಾ ಇದ್ದೆವು. ಆದ್ರೂ ಕೂಡ ಅವರೇನ್ ಮಾಡಿದ್ದಾರೆ, ಈ ಶಾಲೆಯಿಂದ ಅವರು ಪಡೆದಂತಹ ಒಳ್ಳೆಯ ಅನುಭವಗಳನ್ನು ಮಾತ್ರ ನೆನಪಿಟ್ಟುಕೊಂಡು ನಾವು ಶಾಲೆಯಲ್ಲಿ ಆಟಿಯ ತಿಂಗಳಿನಲ್ಲಿ ಆಗ ಪ್ರಜ್ಞಾ ಟೀಚರ್ ಪರಿಸರ ಸಂಘದ ವತಿಯಿಂದ ಏನೆಲ್ಲ ಚಟುವಟಿಕೆ ಮಾಡಿದ್ದಾರೆ ಅದರಲ್ಲೆಲ್ಲ ಭಾಗವಹಿಸಿ ನಾವು ಸಂತೋಷ ಪಟ್ಟಿದ್ದೇವೆ. ಆಟಿಡೊಂಜಿ ದಿನ ಕಾರ್ಯಕ್ರಮದಲ್ಲಿ ವಿಶೇಷ ರೀತಿಯಾದ ಆಟಿಗೆ ಸೀಮಿತವಾದ ಯಾವುದೆಲ್ಲ ತಿನಿಸುಗಳಿವೆ ಅದನ್ನೆಲ್ಲ ಪ್ರದರ್ಶಿಸಿದ್ದೇವೆ. ನಾವು ಕೂಡ ಅದನ್ನು ಆಹಾರ ಊಟ ಮಾಡಿದ್ದೇವೆ. ಈಗ ನಾವು ಒಂದು ಗಟ್ಟಿ ಪರಿಸ್ಥಿತಿಗೆ ಬಂದಿದ್ದೇವೆ. ಹಾಗಾಗಿ ನಮ್ಮ ಶಾಲೆಯ ಮಕ್ಕಳೆಲ್ಲರಿಗೂ ಆಟಿ ತಿಂಗಳಿನ ವಿಶೇಷವಾದ ಖಾದ್ಯಗಳ ಜೊತೆಗೆ ಇತರ ಖಾದ್ಯಗಳನ್ನು ಸೇರಿಸಿ ಅತ್ಯುತ್ತಮವಾದ ಒಂದು ಭೋಜನವನ್ನು ನೀಡಬೇಕು ಅಂತ ಅವರು ಮನಸ್ಸು ಮಾಡಿದ್ದಾರೆ. ಅವರ ಈ ಹೃದಯ ವೈಶಾಲ್ಯತೆಗೆ ಮತ್ತು ನಮ್ಮ ಶಾಲೆಯ ಮೇಲೆ, ನಮ್ಮ ಪರಿಸರ ಸಂಘದ ಮೇಲೆ ಅವರಿಟ್ಟಂತಹ ಅಭಿಮಾನಕ್ಕೆ ಎಲ್ಲರ ಪರವಾಗಿ ಮತ್ತೊಮ್ಮೆ ನಾನು ಕೃತಜ್ಞತಾಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. 84ರಿಂದ 87ನೇ ಇಸವಿಯ ಶಾಲೆಯಲ್ಲಿ ಕಲಿತಂತಹ ಹಿರಿಯ ವಿದ್ಯಾರ್ಥಿಗಳು ಈ ಶಾಲೆಯ ಮೇಲೆ ಗೌರವ ಇಟ್ಟು ಶಿಕ್ಷಕರನ್ನು ಗೌರವಿಸಿದಂತಹ ಒಂದು ಅತ್ಯದ್ಭುತ ಕಾರ್ಯಕ್ರಮ. ಅದೇ ರೀತಿಯ ಕಾರ್ಯಕ್ರಮ ಈ ನಮ್ಮ 2007ರಿಂದ 10ನೇ ಇಸವಿಯ ತನಕದ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಶಾಲೆಗೆ ಒಂದು ದಿನ ಭೋಜನದ ವ್ಯವಸ್ಥೆಯನ್ನು ನೀಡುವುದು ಕೂಡ ಅಷ್ಟೇ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ನಮ್ಮ ಶಾಲೆಯಲ್ಲಿ ಅಷ್ಟೊಂದು ಒಳ್ಳೆಯ ಮಕ್ಕಳು ಕಲಿತಿದ್ದಾರೆ, ಈ ಶಾಲೆಯ ಬಗ್ಗೆ ಇಷ್ಟೊಂದು ಅಭಿಮಾನ ಇಟ್ಟುಕೊಂಡಿದ್ದಾರೆ ಅಂತ ಹೇಳಿದರೆ ಅದು ನಮಗೆಲ್ಲರಿಗೂ ಕೂಡ, ನಮಗೆ ಶಿಕ್ಷಕರಿಗೆ ಕೂಡ ಇಂತಹ ಒಂದು ಶಾಲೆಯಲ್ಲಿ ನಮ್ಮ ಮಕ್ಕಳು ನಮ್ಮನ್ನು ಇಷ್ಟು ನೆನಪಿಟ್ಟುಕೊಳ್ತಾರೆ ಅಂತ ಆದರೆ ಮುಂದೆ ನೀವು ಕೂಡ ನಮ್ಮನ್ನು ನೆನಪಿಟ್ಟುಕೊಳ್ಳುವ ರೀತಿಗೆ ಪಾಠ ಕಲಿಸಬೇಕು ಅಂತ ನಮಗೆ ಕೂಡ ಇದೊಂದು ಪ್ರೇರಣೆಯನ್ನು ಕೊಡ್ತದೆ. ಬರೀ ನಿಮಗೆ ಮಾತ್ರ ಅಲ್ಲ, ನಮಗೆ ಕೂಡ ಪ್ರೇರಣೆ ಇದೆ. ಹಾಗಾಗಿ ನೀವು ಕೂಡ ಭವಿಷ್ಯದಲ್ಲಿ ಎಲ್ಲರೂ ಒಂದು ಉನ್ನತ ಸ್ಥಾನಕ್ಕೆ ಏರಿ ನೆಮ್ಮದಿಯ ಜೀವನ ನಿಮಗೆ ಸಿಗಲಿ. ನೀವು ಕೂಡ ಮುಂದಕ್ಕೆ ಈ ಶಾಲೆಯನ್ನು ನೆನಪಿಸಿಕೊಂಡು ಮುಂದೆ ಯಾರು ಮಕ್ಕಳಿರ್ತಾರೋ ಆ ಮಕ್ಕಳಿಗೆ ಸಂತೋಷವಾಗುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಿ, ಅದು ನಿಮಗೆ ಇವತ್ತಿನ ಕಾರ್ಯಕ್ರಮ ಪ್ರೇರಣೆ ಆಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ನಾನು ವಂದನೆಗಳನ್ನೆಲ್ಲರಿಗೂ ಸಲ್ಲಿಸ್ತಾ ಇದ್ದೇನೆ.